ನಮಸ್ಕಾರ ವೀಕ್ಷಕರೇ, SDL ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ಬೆಸ್ಕಾಂಗೆ ಎಲ್ಲರೂ ಕೂಡ ಲೆಟ್ರ್ ಹಾಕಿದ್ದಾರೆ, ನಿರಂತರ ವಿದ್ಯುತ್ ಕೊಡಬೇಕು ಅಂತ. ಅವರು ಕೂಡ ಲೆಟ್ರ್ ಈಗಾಗಲೇ ಬಂದಿದೆ, ಬಂದಿದೆ. ತಮ್ಮ ಕಡೆಯಿಂದ ರಿಕ್ವೆಸ್ಟ್ ಸರ್, ದಯವಿಟ್ಟು
ಸೆಂಟರ್ಸ್ ಎಲ್ಲಿರುತ್ತೆ ಎಕ್ಸಾಮ್ ಅವರ್ಸ್
ಸೆಂಟರ್ಸ್ ಎಲ್ಲಿರುತ್ತೆ ಆ ದಿನ From 9 to 2, 9 to 2. ಯಾಕೆಂದ್ರೆ ನಾವು ಕ್ವಶನ್ ಪೇಪರ್ ಕೊಡೋದು 8:30ಗೆ ಕೊಡ್ತೀವಿ ಅಂದರೆ ಅಲ್ಲಿಂದಲೂ ಕೂಡ ಅದು ಕ್ಯಾಚ್ ಮಾಡಿ ರೆಕಾರ್ಡ್ ಆಗುತ್ತೆ. 8 to 2 ಅಂತ ಇದು. ಸೊ ಯಾಕೆಂದರೆ ಲಾಸ್ಟ್ ಇಯರ್ ಒಂದು ಸಮಸ್ಯೆ ಆಯಿತು ನಮಗೆ. ಇಲ್ಲಿ ಇಲ್ಲೇ ಟೌನ್ ಇದರೊಳಗೆ ಅದೆಲ್ಲ ಮರ ಬಿತ್ತು ಅಂತನೋ ಏನೋ ಇದಾಗಿ ಒಂದು ಅರ್ಧ, ಒಂದು 2 ಅವರ್ಸ್ ಮೊದಲೇ ಇಲ್ಲ ಸರ್, ನಾವೆಲ್ಲ ರಿಕ್ವೆಸ್ಟ್ ಮಾಡಿ ಮಾಡಿ ಅಲ್ಲಿಂದ ಫೋನ್ಗಳು ತಡ್ಕೊಳಕ್ಕಾಗಲಿಲ್ಲ ಸರ್. ಏನೋ ಮಾಡಿದ್ದೀರಾ, ಮತ್ತು ಇವರ ಆಫೀಸ್ಗೆ ಹೋಗಿ ಇವರಿಂದ ಒಂದು
ಇಲ್ಲ, ಅದು ಮಾಡ್ತಾರೆ ಬಿಡಿ.
ದಯವಿಟ್ಟು ಅದು ಸ್ವಲ್ಪ ಈಗಾಗಲೇ ತಮಗೂ ಕೂಡ ಲೆಟ್ರ್ ಬಂದಿದೆ, ನಿರಂತರವಾಗಿ ವಿದ್ಯುತ್ತನ್ನು ಒದಗಿಸಬೇಕು.
ನೋಡಿ,
ತಹಸೀಲ್ದಾರ್ ಅವರು ಹೇಳಿದಂತೆ ನಮ್ಮ ತಾಲೂಕಿನಲ್ಲಿ SLC ಪರೀಕ್ಷೆ ನಡೆಸಲಿಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಜಿಲ್ಲಾ ಹಂತದಲ್ಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಯಿತು ಶನಿವಾರ. ಅದೇ ರೀತಿ ಇವತ್ತು ನಾವು ತಹಸೀಲ್ದಾರ ನೇತೃತ್ವದಲ್ಲಿ ಅಧಿಕಾರಿಗಳ ಸಮನ್ವಯ ಸಮಿತಿ ಸಭೆಯಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳ ಸಹಕಾರವನ್ನು ಕೋರಿ ಸಭೆಯನ್ನು ಮಾಡಲಾಗಿದೆ. ಒಟ್ಟು 10 ಸೆಂಟರ್ಗಳಲ್ಲಿ 2667 ಮಕ್ಕಳು ಪರೀಕ್ಷೆ ಬರೀತಿದ್ದಾರೆ. 110 ಕೊಠಡಿ ಮೇಲ್ವಿಚಾರಕ ನೇಮಕ ಮಾಡಿಕೊಂಡಿದ್ವಿ. ಹಾಗೆ ಬಂದಂಥ ಯಾವುದೇ ಅಧಿಕಾರಿ ಅಥವಾ ರೂಮ್ ಸೂಪರ್ವೈಸರ್ ಎಲ್ಲರ ಮೊಬೈಲ್ಗಳನ್ನು ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಪ್ರತಿ ಸೆಂಟ್ರಿಗೂ ಒಬ್ಬೊಬ್ಬರು ಮೊಬೈಲ್ ಸ್ವಾಧೀನಾಧಿಕಾರಿಯನ್ನು ಇಟ್ಟಿರ್ತೀವಿ. ಸ್ಥಾನಿಕ ಜಾಗೃತ ದಳವನ್ನು ನೇಮಕ ಮಾಡಿಕೊಂಡಿದ್ವಿ. ಹಾಗೆ ನಮ್ಮಿಂದ ನನ್ನ ನೇತೃತ್ವದಲ್ಲಿ ಒಂದು ವಿಚಕ್ಷಣ ಜಾಗೃತ ದಳ ಇರುತ್ತೆ. ಹಾಗೆ ತಹಸೀಲ್ದಾರರು ಕೂಡ ರ್ಯಾಂಡಮ್ ಆಗಿ ಹೋಗ್ತಾರೆ, ಇವರವರು ಕೂಡ ರ್ಯಾಂಡಮ್ ಆಗಿ ಸೆಂಟ್ರನ್ನ ಭೇಟಿ ಮಾಡ್ತಾರೆ. ಇದರ ಜೊತೆಗೆ ಜಿಲ್ಲಾ ಹಂತದ ಜಾಗೃತ ದಳ ಇರ್ತದೆ. ವಿಶೇಷವಾಗಿ ನಮಗೆ CCTV ಅಂದರೆ ಕಳೆದ ವರ್ಷದ ಈಚೆಗೆ ಆನ್ಲೈನ್ನಲ್ಲಿ ವ್ಯೂ ಆಗ್ತದೆ. ಈ ರಾಜ್ಯ ಹಂತದಿಂದ ಅವರು ಕೂಡ ಮಕ್ಕಳ ಪರೀಕ್ಷೆಯ ಚಲನವಲನ ಪ್ರತಿಯೊಂದೂ ಕೂಡ ವ್ಯೂ ಆಗ್ತಾ ಇರ್ತಕ್ಕಂಥದ್ದು ಇರೋದ್ರಿಂದ ಎಲ್ಲ ಶಾಲೆಗಳಿಗೂ ಕೂಡ ಸೂಚನೆ ಕೊಡಲಾಗಿದೆ. ಪರೀಕ್ಷೆಯ ಬಗ್ಗೆ ಭಯ ಬೇಡ, ನಿರ್ಭೀತಿಯಿಂದ ಪರೀಕ್ಷೆ ನಡೆಸಲಿ. ಹಾಗೆಯೇ ಯಾವುದೇ ರೀತಿಯ ಲೋಪದೋಷಗಳಿಗೆ ಎಡೆಯಾಗದಂತೆ ಪರೀಕ್ಷೆ ನಡೀಲಿಕ್ಕೆ ಈಗಾಗಲೇ ರೂಮ್ ಸೂಪರ್ವೈಸರ್ಸ್ದು, ಚೀಫ್ದು ಎಲ್ಲರದು ಕೂಡ ಸಭೆಯನ್ನು ಕರೆದು ಅವರಿಗೆಲ್ಲ ಮಾರ್ಗದರ್ಶನವನ್ನು ನೀಡಲಾಗಿದೆ. ಪರೀಕ್ಷೆಯನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸಲಿಕ್ಕೆ ಎಲ್ಲ ಮಕ್ಕಳು ಚೆನ್ನಾಗಿ ಬರೀಲಿ ಅಂತಕ್ಕಂಥ ಹಾರೈಕೆಯೊಂದಿಗೆ ಪರೀಕ್ಷೆಯನ್ನು ನಡೆಸಲಿಕ್ಕೆ ಇಡೀ ತಾಲೂಕು ಆಡಳಿತ ಸರ್ವಸನ್ನದ್ಧವಾಗಿ ಸಿದ್ಧವಾಗಿದೆ ಅಂತ ಈ ಮೂಲಕ ತಿಳಿಸ್ತೀನಿ. ಟಿಸಿಗೆ ಪತ್ರ ಆಗಿದೆ. ಮಾನ್ಯ ಆಯುಕ್ತರಿಂದ ಡಿಪಾರ್ಟ್ಮೆಂಟ್ KSRTC ಕೂಡ ಹೆಡ್ಡಿಂದ ಕೂಡ ಪತ್ರ ಆಗಿದೆ. ಈಗಿನ್ನೂ ಬಂದಿದೆ. ಅದನ್ನು ನಾವು KSRTCಗೆ ಕಳಿಸಿ ಅವ್ರಿಗೂ ಕೂಡ ವ್ಯವಸ್ಥಿತವಾಗಿ ಪರೀಕ್ಷಾ ಕೇಂದ್ರದ ರೂಟ್ ಎಲ್ಲಿದೆ ಅಲ್ಲಿ ಇನ್ ಟೈಮ್ಗೆ ಟೈಮ್ ಟೇಬಲು ಕೂಡ ಕಳಿಸ್ತೀವಿ. ಆ ಟೈಮ್ ಟೇಬಲ್ ಪ್ರಕಾರ ಬಸ್ಗಳು ಕೂಡ ಬರುವ ರೀತಿ.
ಇನ್ನು ಎಲ್ಲ ಮಕ್ಕಳು
ಹಾಲ್ ಟಿಕೆಟ್ ಇರಬೇಕು. ಹಾಲ್ ಟಿಕೆಟ್ ತೋರಿಸಿದಂಥ ಎಲ್ಲ ಮಕ್ಕಳಿಗೂ ಕೂಡ ಉಚಿತ ಬಸ್ ವ್ಯವಸ್ಥೆ ಇದೆ.
ಸೊ ಸಮಯ
ನಿಗದಿತ ಸಮಯ ಇದೆ. ಆ ನಿಗದಿತ ಸಮಯದಲ್ಲಿ ಬಸ್.
ಇನ್ನು SSLC exam ಈ ಮಂತಿನ 21ನೇ ತಾರೀಕಿಂದ ಮುಂದಿನ ತಿಂಗಳು 4ನೇ ತಾರೀಕುವರೆಗೂ ನಡೆಯಲಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಇಲಾಖೆಗಳ ಸಮನ್ವಯ ಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಸೊ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತು ನಗರಸಭೆ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟು, ಟ್ರೆಸರಿ ಡಿಪಾರ್ಟ್ಮೆಂಟು, so ಇವರೆಲ್ಲರ ಒಂದು ಸಹಕಾರದಿಂದ ಈ ಬಾರಿ ಯಾವುದೇ ಗೊಂದಲ ಇಲ್ಲದೆ ಸೊ ಯಶಸ್ವಿಯಾಗಿ ನಾವು SSLC ಎಕ್ಸಾಮ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಈಗ ಪ್ರಮುಖವಾಗಿ CCTV camera ಇರುತ್ತೆ. 10 ಸೆಂಟ್ರ್ಗಳಲ್ಲಿ ನಮ್ಮಲ್ಲಿ ಎಕ್ಸಾಮ್ಸ್ ನಡೆಯುತ್ತೆ. ಸೊ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಬಿಸಿಲಿರೋದ್ರಿಂದ ಸೊ ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಪ್ರತಿ ಏನು ಸೆಂಟ್ರಲ್ಲೂ ಕೂಡ ಅವ್ರ ಸಿಬ್ಬಂದಿ ಒಬ್ಬರನ್ನು ನಿಯೋಜನೆ ಮಾಡಬೇಕು ಅನ್ನೋದನ್ನ ಸೂಚನೆ ನೀಡಿದ್ದೀನಿ. ಹಾಗೆ ಪೊಲೀಸ್ ಸಿಬ್ಬಂದಿ ಕೂಡ ಎಲ್ಲೂ ಗೊಂದಲ ಆಗದೆ, ಗಲಾಟೆ ಆಗದೆ ಅವ್ರದ್ದು ಕೂಡ ಒಂದು ನಿಯೋಜನೆ ಮಾಡಲಿಕ್ಕೆ ಪೊಲೀಸರನ್ನು ಕ್ರಮ ವಹಿಸಬೇಕು ಅಂತ ತಿಳಿಸಿದ್ದೀವಿ. ಮತ್ತು ಪ್ರಮುಖವಾಗಿ ಬೆಸ್ಕಾಂ ಅವರು CCTV camera ಇರೋದ್ರಿಂದ ಎಲ್ಲೂ ನಿರಂತರ ವಿದ್ಯುತ್ ಇರಬೇಕು ಎಕ್ಸಾಮ್ ಅವಧಿಯಲ್ಲಿ ಅಂತ ಹೇಳಿ ಸೂಚನೆ ನೀಡಿದ್ದೀವಿ. ಮತ್ತು ಪ್ರಮುಖವಾಗಿ ಮಕ್ಕಳು ಈಗ ಯಾರೂ ಕೂಡ ಆತಂಕಕ್ಕೆ ಒಳಗಾಗಬಾರ್ದು. ಪರೀಕ್ಷೆನ ಧೈರ್ಯವಾಗಿ ಎದುರಿಸಬೇಕು. ಸೊ ಎಷ್ಟು ಇದುವರೆಗೂ ಏನು ಓದಿದ್ದೀರಿ, ಇನ್ನು ಉಳಿಕೆ ಸಮಯದಲ್ಲಿ ಒತ್ತಡಕ್ಕೆ ಒಳಗಾಗದೆ ನೀವು ಎಷ್ಟು ಓದಿದ್ದೀರ ಅದನ್ನು ಮತ್ತೆ ರಿವೈಸ್ ಮಾಡೋದ್ರ ಮೂಲಕ ಧೈರ್ಯವಾಗಿ ಎಕ್ಸಾಮನ್ನು ಎದುರಿಸಿ. ಸೊ ಒಂದು ವೇಳೆ ಎಕ್ಸಾಮ್ ಸಂದರ್ಭದಲ್ಲಿ ನಿಮಗೆ ನೀವು ಓದಿದ್ದು ಸರಿಯಾಗಿ ನೆನಪಾಗ್ತಿಲ್ಲ ಅಂತನೋ ಅಥವಾ ಒತ್ತಡಕ್ಕೊಳಗಾಗಿ ಬೇರೆ ಯಾವುದೇ ರೀತಿ ತಾವು ಆತಂಕಕ್ಕೆ ಒಳಗಾಗಿ ಬೇರೆ ಬೇರೆ ಥರ ಸಮಸ್ಯೆಗಳನ್ನ ಮಾಡ್ಕೊಬಾರ್ದು. ಸೊ ಪೇರೆಂಟ್ಸು ಕೂಡ ಹೆಚ್ಚಿನ ಈ ಸಂದರ್ಭದಲ್ಲಿ ಮಕ್ಕಳಿಗೆ ಒತ್ತಡ ನೀಡಬಾರ್ದು. ಸೊ ಅವರು ಎಕ್ಸಾಮ್ ಅವಧಿಯಲ್ಲಿರ್ತಾರೆ. ಸೊ ಹಾಗಾಗಿ ಪೇರೆಂಟ್ಸ್ಗೂ ಕೂಡ ತಮ್ಮ ಮೂಲಕ ಮನವಿ ಮಾಡ್ತೀವಿ, ಎಲ್ಲರೂ ಕೂಡ ಚೆನ್ನಾಗಿ ಎಕ್ಸಾಮ್ ಮಾಡಿ. ಈ ಬಾರಿ ಕಳೆದ ಬಾರಿಗಿಂತ ಹೆಚ್ಚಿನ ಒಂದು ಫಲಿತಾಂಶ ನಿರೀಕ್ಷೆ ಇದೆ. ಸೊ ಎಲ್ಲರೂ ಚೆನ್ನಾಗಿ ಮಾಡಿ ಅಂತ ತಮ್ಮ ಮೂಲಕ ಎಲ್ಲ ಮಕ್ಕಳಿಗೂ ಹೇಳ್ತೀನಿ.